ತುಳುವನ್ನ ರಾಜ್ಯದ ಅಧಿಕೃತ ಎರಡನೇ ಭಾಷೆಯನ್ನಾಗಿ ಮಾಡಬೇಕು ಎಂಬ ಬೇಡಿಕೆಗೆ ಸರ್ಕಾರ ಇನ್ನೂ ಕೂಡ ಮಣಿದಿಲ್ಲ. ಹಲವು ವರ್ಷಗಳಿಂದ ಈ ಬೇಡಿಕೆ ಇದೆಯಾದರೂ ಕಳೆದ ವರ್ಷದಿಂದ ಈ ವಿಚಾರ ಸದನದಲ್ಲಿ ಆಗಾಗ ಚರ್ಚೆಗೆ ಬರುತ್ತಲೇ ಇದೆ. 2023ರಲ್ಲಿ ಮೊದಲ ಬಾರಿ ಶಾಸಕರಾಗಿ ವಿಧಾನಸೌಧ ಮೆಟ್ಟಿಲೇರಿದ್ದ ಶಾಸಕ ಅಶೋಕ್ ಕುಮಾರ್ ರೈ ತುಳುವಿನಲ್ಲೇ ಮಾತನಾಡುವ ಮೂಲಕ ಈ ವಿಚಾರವನ್ನ ಮುನ್ನೆಲೆಗೆ ತಂದಿದ್ರು. ಇದಕ್ಕೆ ಜಿಲ್ಲೆಯ ಎಲ್ಲಾ ಶಾಸಕರು ಕೂಡ ಧ್ವನಿಗೂಡಿಸಿ ಸರ್ಕಾರಕ್ಕೆ ಒತ್ತಡ ಹಾಕಿದ್ರು. ದಕ್ಷಿಣ ಕನ್ನಡದವರೇ ಆದ ಯುಟಿ ಖಾದರ್ ಅವರು ಸ್ಪೀಕರ್ ಆಗಿರುವ ಕಾರಣ ಸದನದಲ್ಲಿ ತುಳು ಭಾಷೆಯಲ್ಲೇ ಶಾಸಕರೆಲ್ಲರೂ ಮಾತನಾಡಿ ಗಮನ ಸೆಳೆದಿದ್ರು. ಈ ಹಿಂದೆ 2 ಅಧಿವೇಶನಗಳಲ್ಲೂ ತುಳು ಭಾಷೆಯ ವಿಚಾರ ಚರ್ಚೆಗೆ ಬಂದಿದ್ದು, ಬೆಳಗಾವಿ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಮಾಡುವ ಭರವಸೆ ನೀಡಲಾಗಿತ್ತು. ಹೀಗಾಗಿ ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಮತ್ತೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ತುಳು ಭಾಷೆಯಲ್ಲೇ ಅಶೋಕ್ ಕುಮಾರ್ ರೈ ಈ ವಿಚಾರ ಪ್ರಸ್ತಾಪ ಮಾಡಿ ಸ್ಪೀಕರ್ ಖಾದರ್ ಅವರ ಗಮನ ಸೆಳೆದಿದ್ದಾರೆ.
ಬೊಲ್ಪುದ ಸೊಲ್ಮೆಲು ಅಧ್ಯಕ್ಷರೇ, ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್. ಬೊಲ್ಪುದ ಸೊಲ್ಮೆಗಳು ಅಧ್ಯಕ್ಷರೇ, ಬೊಲ್ಪುದ ಸೊಲ್ಮೆಗಳು ಅಂದ್ರೆ ಗುಡ್ ಮಾರ್ನಿಂಗ್ ಅಂತ
ಇರೆಗ್ಲ ಸೊಲ್ಮೆಲೆ ಪನೊಂದುಲ್ಲೆ.
ಸಭಾಧ್ಯಕ್ಷರೇ, ನಾಳೆ ಬೆಳಿಗ್ಗೆ ಕೂಡ ನಾವು ಯಾರೆಲ್ಲ ಇದ್ವಿ ಹಾಜರಾತಿ ಅಲ್ಲ, ಆಯ್ತು, ನಾಳೆ ಆಯ್ತಲ್ಲ, ನಮ್ಮ ಹಾಜರಾತಿ ಮೊದಲು ತಗೊಳ್ಬೇಕು ಸಭಾಧ್ಯಕ್ಷ.
ನಾಳೆ
ನಾಳೆಗೆ ಮೊದಲು ಬಂದವರ ಲಿಸ್ಟ್ ಅಲ್ಲಿ ನಮ್ಮನ್ನು ಸೇರಿಸ್ಕೊಳ್ಬೇಕು.
ಇವತ್ತು ಬೆಳಿಗ್ಗೆ
ಮಾನ್ಯ ಸಭಾಧ್ಯಕ್ಷರೇ, ದ್ರಾವಿಡ ಭಾಷೆಗಳಲ್ಲಿ ಒಂದಾದ ತುಳು ಭಾಷೆಯನ್ನು ಎರಡನೇ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡುವ ಬಗ್ಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಗಮನವನ್ನು ಸೆಳೆಯುತ್ತಾ ಇದ್ದೇನೆ ಸಭಾಧ್ಯಕ್ಷರೇ. ತುಳು ಭಾಷೆಗೆ ಸುಮಾರು 33,000 ವರ್ಷಗಳ ಇತಿಹಾಸ ಇದೆ ಸಭಾಧ್ಯಕ್ಷರೇ. ಪ್ರಸ್ತುತ ಸುಮಾರು 2 ಕೋಟಿಗಿಂತ ಹೆಚ್ಚು ಜನ ಜಾತಿ ಧರ್ಮ, ಎಲ್ಲ ಜಾತಿ ಧರ್ಮದವರು ಇದನ್ನು ಮಾತಾಡ್ತಾರೆ ಸಭಾಧ್ಯಕ್ಷರೇ. ದ್ರಾವಿಡ ಭಾಷೆಗಳಲ್ಲಿ ತುಳು ಕೂಡ ಒಂದಾಗಿದೆ ಸಭಾಧ್ಯಕ್ಷರೇ. ಇದಕ್ಕೆ ಲಿಪಿ ಕೂಡ ಇರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ Mangaluru Saint Aloysius college, Mangaluru ವಿಶ್ವವಿದ್ಯಾನಿಲಯದಲ್ಲಿ ತುಳು ಭಾಷೆಯನ್ನು ಪದವಿ ಕಾಲೇಜುಗಳು ಕಲಿಯಲು ಅವಕಾಶ ಮಾಡಿ ನೀಡಲಾಗಿದೆ ಸಭಾಧ್ಯಕ್ಷರೇ. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೂಡ ತುಳು ಎಂಎಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಸಭಾಧ್ಯಕ್ಷರೇ. ಸಾಮಾಜಿಕ ಜಾಲತಾಣಗಳಾದ ಗೂಗಲ್ ಅಲ್ಲೂ ಕೂಡ ತುಳು ಭಾಷೆಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಕಂಟಿನ್ಯೂಸ್ 3 ಅಧಿವೇಶನಗಳಲ್ಲೂ ಕೂಡ ಈ ಪ್ರಶ್ನೆಯನ್ನು ನಾನು ಎತ್ತಿದ್ದೇನೆ ಸಭಾಧ್ಯಕ್ಷರೇ. ಪ್ರತಿ ಅಧಿವೇಶನದಲ್ಲೂ ಕೂಡ ಮುಂದಿನ ಸಮಯದಲ್ಲಿ ಮುಂದಿನ 6 ತಿಂಗಳಲ್ಲಿ ನಾವು ಕ್ರಮವನ್ನು ತಗೊಳ್ತೇವೆ, ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡ್ತೇವೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ ಮಂತ್ರಿಗಳು. ಇವತ್ತು ಮಂತ್ರಿಗಳು ಬಂದಿಲ್ಲ, ಪಾಪ ನಮ್ಮ ಕಂದಾಯ ಸಚಿವರು ಎಲ್ಲಾ ನಮ್ಮ ಶಾಸಕರ ವಿಚಾರಗಳಿಗೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಎಲ್ಲಿವರೆಗೆ ಅದು ತಲುಪ್ತದೆ ಅಂತ ಗೊತ್ತಿಲ್ಲ ಅಧ್ಯಕ್ಷರೇ. ನಾನು ತಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುವುದು, ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ, ಯಾವುದೇ ಫೈನಾನ್ಷಿಯಲ್ ಬರ್ಡನ್ ಇಲ್ಲ.
ಗೊತ್ತಿದೆ,
ಅಟ್ಲೀಸ್ಟ್ ಇದನ್ನು ನಾವು ಎರಡು ವರದಿಯನ್ನು ತಂದು ಕೊಟ್ಟಿದ್ದೀವಿ. ಬೇರೆ ರಾಜ್ಯಗಳಲ್ಲಿ 13, 14 ಭಾಷೆಗಳು ಹೆಚ್ಚುವರಿ ಭಾಷೆ ಆಗಿದೆ ಸಭಾಧ್ಯಕ್ಷರೇ. ಇನ್ನು ಮುಂದಿನ ಅಧಿವೇಶನದಲ್ಲೂ ಕೂಡ ಇದು ಪುನಃ ಈ ಪ್ರಶ್ನೆ ಆಗಬಾರ್ದು ಸಭಾಧ್ಯಕ್ಷರೇ. ಇದಕ್ಕೆ ಒಂದು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ, ಇದಕ್ಕೆ ಒಂದು ಸರಿಯಾದ ವ್ಯವಸ್ಥೆಯನ್ನು ಆಗಬೇಕು. ನೀವು ಕೂಡ ತುಳು ಮಾತಾಡೋರು ಸಭಾ.